ಸನ್ಯಾಸಿ ಮತ್ತು ಮಗಳ ಕತೆ. ಗಂಗಾ ನದಿಯ ದಡದಲ್ಲಿ ಒಬ್ಬ ಋಷಿ ವಾಸಿಸುತ್ತಿದ್ದರು. ಅವರು ವಿದ್ವಾಂಸರು ಮಾತ್ರವಲ್ಲದೆ ಮಾಂತ್ರಿಕ ಶಕ್ತಿಯನ್ನು ಹೊಂದಿದ್ದರು. ಒಂದು ದಿನ ಅವರು ಧ್ಯಾನದಲ್ಲಿ ಮಗ್ನರಾಗಿದ್ದಾಗ ಹದ್ದಿನ ಕೊಕ್ಕಿನಿಂದ ಇಲಿಯೊಂದು ಜಾರಿ ಅವರ ಕೈಗೆ ಬಿದ್ದಿತು. ಅದು ಸಣ್ಣ ಬಾಲ ಮತ್ತು ಕೆಂಪು ಹೊಳೆಯುವ ಕಣ್ಣುಗಳನ್ನು ಹೊಂದಿತ್ತು. ಋಷಿಯು ಅದನ್ನು ತುಂಬ ಇಷ್ಟಪಟ್ಟರು. ಅದನ್ನು ತನ್ನ ಮನೆಗೆ ಕರೆದೊಯ್ಯಲು ತೀರ್ಮಾನಿಸಿದರು. ಅದರ ಮೊದಲು ಅವರು ಅದನ್ನು ತನ್ನ ಮಾಂತ್ರಿಕ ಶಕ್ತಿಯನ್ನು ಬಳಸಿ ಹುಡುಗಿಯಾಗಿ ಪರಿವರ್ತಿಸಿದರು. ಅವರು ಹುಡುಗಿಯನ್ನು ಮನೆಗೆ ಕರೆದೊಯ್ದು ತನ್ನ ಹೆಂಡತಿಗೆ ಹೇಳಿದರು, ನಿನಗೆ ಯಾವಾಗಲೂ ಮಗು ಬೇಕು ಎಂದು ಕೇಳುತ್ತಿದ್ದೀಯಲ್ಲ, ಆದ್ದರಿಂದ ಇಂದಿನಿಂದ ಇದು ನಮ್ಮ ಮಗಳು. ಅವಳನ್ನು ಸಂಪೂರ್ಣ ಕಾಳಜಿ ಮತ್ತು ಪ್ರೀತಿಯಿಂದ ಬೆಳೆಸು. ಋಷಿಯ ಹೆಂಡತಿಯು ಮಗಳನ್ನು ನೋಡಿ ತುಂಬ ಸಂತೋಷಪಟ್ಟಳು. ಅವಳನ್ನು ರಾಜಕುಮಾರಿಯಂತೆ ಬೆಳೆಸಲು ಪ್ರಾರಂಭಿಸಿದಳು. ವರ್ಷಗಳು ಕಳೆದವು. ಚಿಕ್ಕ ಹುಡುಗಿ ಸುಂದರ ಯುವತಿಯಾಗಿ ಬೆಳೆದಳು. ಆಕೆಗೆ ಹದಿನೆಂಟು ವರ್ಷವಾದಾಗ ಋಷಿ ಮತ್ತು ಅವರ ಪತ್ನಿ ಆಕೆಗೆ ಗಂಡನನ್ನು ಹುಡುಕತೊಡಗಿದರು. ಋಷಿ ಹೇಳಿದರು, ನನ್ನ ಮಗಳನ್ನು ಹಿರಿಯನಾದ ವ್ಯಕ್ತಿಯೊಂದಿಗೆ ಮದುವೆಯಾಗಬೇಕು. ನನ್ನ ಪ್ರಕಾರ ಸೂರ್ಯ ಚೆನ್ನಾಗಿರುತ್ತಾನೆ. ಹೆಂಡತಿಯೂ ಒಪ್ಪಿದಳು. ಮಾಂತ್ರಿಕ ಮಂತ್ರಗಳನ್ನು ಬಳಸಿ ಅವರು ಸೂರ್ಯನನ್ನು ಕರೆದರು. ತನ್ನ ಮಗಳನ್ನು ಮದುವೆಯಾಗಲು ಕೇಳಿದರು. ಆದರೆ ಮಗಳು ಅದನ್ನು ಒಪ್ಪಲಿಲ್ಲ. ಅವಳು ಹೇಳಿದಳು, ಸೂರ್ಯ ತುಂಬ ಬಿಸಿಯಾಗಿರುತ್ತದೆ, ನಾನು ಇವರನ್ನು ಮದುವೆಯಾಗುವುದಿಲ್ಲ, ಬೇರೆ ಇನ್ನೂ ಉತ್ತಮವಾದ ವ್ಯಕ್ತಿಯನ್ನು ಮದುವೆಯಾಗುತ್ತೇನೆ. ಋಷಿಗೆ ನಿರಾಶೆಯಾಯಿತು. ಅವರು ಸೂರ್ಯನನ್ನು ಬೇರೆ ಉತ್ತಮ ವರನನ್ನು ಸೂಚಿಸುವಂತೆ ಕೇಳಿದರು. ಸೂರ್ಯನು ಹೇಳಿದನು, ಮೋಡಗಳ ದೇವರಿಗಿಂತ ಯಾರು ಶ್ರೇಷ್ಠರು? ನನ್ನ ಕಿರಣಗಳನ್ನು ಸಹ ತಡೆಯುವ ಶಕ್ತಿ ಅವನಿಗೆ ಇದೆ. ಋಷಿಯು ಮೋಡಗಳನ್ನು ಕೆಳಗಿಳಿಸಿ ತನ್ನ ಮಗಳನ್ನು ಮದುವೆಯಾಗಲು ಕೇಳಿಕೊಂಡರು. ಆದರೆ ಈ ಬಾರಿ ಮಗಳು ನಿರಾಕರಿಸಿದಳು ಮತ್ತು ಹೇಳಿದಳು, ಅವನು ತುಂಬ ಕೊಳಕು, ನಾನು ಅವನನ್ನು ಮದುವೆಯಾಗಲಾರೆ. ಉತ್ತಮ ವರನನ್ನು ಸೂಚಿಸುವಂತೆ ಋಷಿಯು ಮೇಘದೇವನನ್ನು ಕೇಳಿದರು. ಅವರು ಹೇಳಿದರು, ಗಾಳಿದೇವರು ಇನ್ನೂ ಚೆನ್ನಾಗಿರುತ್ತಾರೆ, ಅವರು ನನ್ನನ್ನು ಬೀಳಿಸುತ್ತಾನೆ. ಋಷಿಯು ಗಾಳಿದೇವನನ್ನು ಕರೆದು ತನ್ನ ಮಗಳನ್ನು ಮದುವೆಯಾಗುವಂತೆ ಕೇಳಿದರು. ಮಗಳು ಮತ್ತೆ ನಿರಾಕರಿಸಿ ಹೇಳಿದಳು, ನಾನು ಅವನನ್ನು ಮದುವೆಯಾಗುವುದಿಲ್ಲ, ಅವರು ಎಲ್ಲಿಯೂ ಉಳಿಯುವುದಿಲ್ಲ, ಅವರು ಯಾವಾಗಲೂ ಅಲ್ಲಿ ಇಲ್ಲಿ ಓಡುತ್ತಾರೆ. ಋಷಿಯು ಗಾಳಿದೇವನನ್ನು ಕೇಳಿದರು, ನನ್ನ ಮಗಳಿಗೆ ನಿಮಗಿಂತ ಉತ್ತಮ ವರ ಸಿಗಬಹುದೇ? ಗಾಳಿದೇವರು ಹೇಳಿದರು, ಪರ್ವತ ದೇವರು ಬಲಶಾಲಿ ಮತ್ತು ಎತ್ತರ, ಅವನು ನನ್ನ ಮಾರ್ಗವನ್ನು ಸಹ ನಿರ್ಬಂಧಿಸುತ್ತಾನೆ. ಋಷಿಯು ತನ್ನ ಮಗಳನ್ನು ಮದುವೆಯಾಗಲು ಪರ್ವತ ದೇವರನ್ನು ಕೇಳಿದನು. ಮಗಳು ಮತ್ತೆ ನಿರಾಕರಿಸಿ ಹೇಳಿದಳು, ಅವನು ತುಂಬ ಎತ್ತರ, ಕಠಿಣ, ನಾನು ಅವನನ್ನು ಮದುವೆಯಾಗಲು ಸಾಧ್ಯವಿಲ್ಲ, ನನಗೆ ಅವನಿಗಿಂತ ಉತ್ತಮ ವ್ಯಕ್ತಿ ಬೇಕು. ಪರ್ವತದ ದೇವರು ಇಲಿಯ ಹೆಸರನ್ನು ಸೂಚಿಸಿದರು. ಅವರು ಹೇಳಿದರು, ನಾನು ತುಂಬ ಕಠಿಣ, ಬಲಶಾಲಿ ಮತ್ತು ಎತ್ತರ, ಆದರೆ ಇಲಿಗಳು ನನ್ನಲ್ಲಿಯೂ ಸುಲಭವಾಗಿ ರಂಧ್ರಗಳನ್ನು ಮಾಡುತ್ತವೆ. ಋಷಿಯು ಇಲಿಗಳನ್ನು ಕರೆದರು. ಅವನನ್ನು ನೋಡಿದ ಅವನ ಮಗಳು ಸಂತೋಷದಿಂದ ಹಾರಿದಳು. ಹೌದು ತಂದೆ, ನಾನು ಮದುವೆಯಾಗಲು ಬಯಸಿದವನು ಇವನೇ. ಸನ್ಯಾಸಿ ಯೋಚಿಸಿದರು, ಇದನ್ನೇ ಅದೃಷ್ಟ ಎಂದು ಕರೆಯಲಾಗುತ್ತದೆ. ಅವಳು ಇಲಿಯಾಗಿದ್ದಳು ಮತ್ತು ಇಲಿಯನ್ನು ಮದುವೆಯಾಗಲು ಅವಳ ಹಣೆ ಬರಹದಲ್ಲಿ ಬರೆಯಲಾಗಿದೆ. ಮಾಂತ್ರಿಕ ಯಂತ್ರಗಳ ಮಂತ್ರಗಳ ಪ್ರಭಾವದಿಂದ ಅವನು ತನ್ನ ಮಗಳನ್ನು ಮತ್ತೆ ಇಲಿಯಾಗಿ ಪರಿವರ್ತಿಸಿದನು. ಇಲಿ ಮತ್ತು ಹೆಗ್ಗಣ ಮದುವೆಯಾಗಿ ಸುಖವಾಗಿ ಬಾಳಲಾರಂಭಿಸಿದವು. ಪಾಠ: ತನ್ನ ಮೂಲ ಸ್ವಭಾವವನ್ನು ಬದಲಾಯಿಸಲು ಯಾರಿಂದನೂ ಸಾಧ್ಯವಿಲ್ಲ. ನಮ್ಮ ಕಥೆಯನ್ನು ನೀವು ಹೇಗೆ ಇಷ್ಟಪಟ್ಟಿದ್ದೀರಿ ಮತ್ತು ಅದರಿಂದ ನೀವು ಏನು ಕಲಿತಿದ್ದೀರಿ ಎಂಬುದನ್ನು ಕಾಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳು. ದಯವಿಟ್ಟು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.